ಊರ್ಧ್ವ ಕಂಪನಿ ಮೇಲೆ ಛಲವಾದಿ ನಾರಾಯಣಸ್ವಾಮಿ ಅವರಿಂದ ಸುಳ್ಳು ಆರೋಪ. ಸಾರ್ವಜನಿಕವಾಗಿ ಕ್ಷಮೆ ಕೇಳಲು ಆಗ್ರಹ. ಕಂಪನಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಿರುವ ಬಗ್ಗೆ ದಾಖಲೆ ಒದಗಿಸುವಂತೆ ನಾರಾಯಣಸ್ವಾಮಿಗೆ ವೆಂಕಟ ರೆಡ್ಡಿ ಪಾಟೀಲ್ ಸವಾಲು. ತನಿಖೆಯಾಗಿ ಈ ಪ್ರಕರಣದಲ್ಲಿ ತಪ್ಪು ಮಾಡಿದ್ದರೆ ಪರಿಣಾಮ ಎದುರಿಸಲು ಸಿದ್ಧ. ಆರೋಪ ಸುಳ್ಳಾದರೆ ಕಾನೂನು ಕ್ರಮದ ಎಚ್ಚರಿಕೆ.
ಸರ್, ನಮ್ಮ ಮೇಲೆ ಅಪೋಸಿಷನ್ ಲೀಡರ್ ಆದಂಥ ಅಪೋಸಿಷನ್ ಲೀಡರ್ ಆದಂಥ ಚಲ್ವ ಛಲವಾದಿ ನಾರಾಯಣ ಸ್ವಾಮಿ ಅವರು ನಮ್ಮ ಮೇಲೆ ಆರೋಪಗಳು ಮಾಡಿದ್ದಾರೆ ಸರ್.
ಲೋಗೋ ಕೆಳಗಡೆ ಲೋಗೋ ಕೆಳಗಡೆ.
ಏನು ಗೊತ್ತಿಲ್ಲ, ಏನು ರಿಲೆವೆನ್ಸ್ ಇದೆ ಅಂತಲೂ ಗೊತ್ತಿಲ್ಲ. ಮತ್ತು ಅವ್ರ ಸ್ಟೇಚರ್ ಅವ್ರ ಸ್ಟೇಚರು ಅವ್ರು ಯಾವ ಪೊಸಿಷನಲ್ಲಿ ಇದ್ದಾರೆ, it should not go to this low level of ಏನಂತಾರೆ, ಲೋ ಡಿಗ್ನಿಟಿ ಲೆವೆಲ್ಗೆ ಹೋಗಿ ಈ ಥರ ಒಂದು ಸಣ್ಣ company which is emerging. We have sailed through Covid. ನಾವು ಟೂ ತೌಸಂಡ್ ಸೆವೆಂಟೀನಲ್ಲಿ ಸ್ಟಾರ್ಟ್ ಮಾಡಿ sailed through Covid and we are doing our business. Primary first ಬಂದು ಅವರು ನಾವು ಪ್ರಿಂಟಿಂಗ್ ಬಿಸ್ನೆಸ್ಸಲ್ಲಿ ಇಲ್ವೇ ಇಲ್ಲ ಅಂತ ಹೇಳಿದ್ದಾರೆ. ಜಿ ಎಸ್ ಟಿ ನಂಬರ್ ಕೊಡ್ತೀನಿ ಸರ್, ನೀವು ಜಿ ಎಸ್ ಟಿ ನಂಬರ್ ಹೊಡೆದ್ಬಿಡಿ. G S T, I am a private limited company. ನಾನು ಯಾವುದು ಪ್ರೊಪ್ರೈಟರ್ಶಿಪ್ಪು ಆ ಫಾರ್ಮ್ ಅಲ್ಲ. Every information is available in public domain, everything. So ಅಲ್ಲಿ ಜಿ ಎಸ್ ಟಿ ನಂಬರ್ ಹೊಡೆದ್ರೆ it clearly will get information what all services I provide. And ನನ್ನ ವೆಬ್ಸೈಟಲ್ಲೂ ಇದೆ. ಬೇಕಂದರೆ ಇಲ್ಲೇ ಡೆಮೋ ಮಾಡಿ ತೋರಿಸಿ ಅಂದರೆ ಲ್ಯಾಪ್ಟಾಪಲ್ಲಿ ತೋರಿಸ್ತೀನಿ. It clearly tells what all services I am there. Second point ಬಂದು, ಅವ್ರು ನನ್ನ ಮೇಲೆ ಅಲಿಗೇಷನ್ ಮಾಡಿದ್ದಾರೆ, ಇಪ್ಪತ್ತು ಇಪ್ಪತ್ತೈದು ಕೇಸಸ್ ಇದೆ ನನ್ನ ಕಂಪ್ನಿ ಮೇಲೆ ಅಂತ,
ಹ್ಞೂ, ನಿಮ್ದು ಯಾವ ಕಂಪನಿ?
ಊರ್ಧ್ವ ಮ್ಯಾನೇಜ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ ಅಂತ.
ಓಕೆ, ಕ್ಯಾಮ್ರಾ ನೋಡಿ ಅದನ್ನ.
ಸರ್, ಇದು ಒಂದೇ ಒಂದು ಕೇಸ್. ಇದು ಅವ್ರು ಕೊಟ್ಟು ಅವ್ರು ಕೊಟ್ಟಿರೋ ಡಾಕ್ಯುಮೆಂಟ್ಸು ಸರ್ ಇದು.
ಹ್ಞೂ
ಇದು ಒಂದೇ ಒಂದು ಕೇಸ್, ರಿಲಯನ್ಸ್ ವರ್ಸಸ್ ಊರ್ಧ್ವ ಮ್ಯಾನೇಜ್ಮೆಂಟ್.
ಹ್ಞೂ
ಇದು ಕೇಸಿಂದು ಡೇಟ್ಸ್, ಇದು ನಂಬರ್ ಆಫ್ ಡೇಟ್ಸ್ ಇದು.
ಹ್ಞೂ
ಅಂದರೆ ಯಾವ ಯಾವ ಡೇಟಿಗೆ ಕೇಸ್ ಆಗಿದೆ. ಈಗ ಇದನ್ನು ರಿಲಯನ್ಸ್ ಬ್ರಾಡ್ಕಾಸ್ಟ್ ಅದು ನೋಡಿ ನೀವು, ಜಸ್ಟ್ ಅವ್ರು ಕೊಟ್ಟಿರೋ ಪೇಪರ್. ಇದು ಒಂದು ಪೇಪರ್ ತೋರಿಸಿದ್ರು, ಮತ್ತೆ ಮತ್ತೆ ಯಾವುದು ಅಂತ ಇದನ್ನು ರಿಲಯನ್ಸ್. ಅಂದರೆ ಇಪ್ಪತ್ತು ಇಪ್ಪತ್ತೈದು ಕೇಸ್ ಎಲ್ಲಿಂದ ಬಂತು ಸರ್?
ಹ್ಞೂ.
ಅಂಡ್ ನನ್ನ ಮೇಲೆ ಕೇಸಸ್ ಇದೆ.
ಅಂದ್ರೆ ನಿಮ್ಮ ಮೇಲೆ ಕೇಸ್ ಇದೆ ಅಂತ ಆರೋಪ.
ಒಂದು ಕಾಂಟ್ರಾಕ್ಚುಯಲ್
ಇಲ್ಲ, ಇದು ಇದೇನಿದು ಯಾವ ಪ್ಯಾರಾಮೆಡಿಕಲ್ದಾ?
ಸರ್, ಇದು ಪ್ಯಾರಾಮೆಡಿಕಲ್ ಮತ್ತು ನರ್ಸಿಂಗ್ ಬೋರ್ಡಲ್ಲಿ ಮಾರ್ಕ್ಸ್ ಕಾರ್ಡ್ ಟೆಂಡರ್ ಆಯಿತು.
ಓಕೆ.
ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಾವು ಎಲ್ ಒನ್ ಆಗಿದ್ದೀವಿ.
ಹ್ಞೂ
ಎಲ್ ಒನ್ ಆದಮೇಲೆ ಅದಕ್ಕೆ ಬೇರೆ ಕಂಪ್ನಿಗಳು ಹೋಗಿ ಸ್ಟೇ ತೊಗೊಂಡು ಬಂದು ಅದು ರೀಟೆಂಡರ್ಗೆ ಆಲ್ರೆಡಿ ಆರ್ಡರ್ ಆಗೋಗಿದೆ. ನನಗೇನು ಆರ್ಡರ್ ಸಿಕ್ಕಿಲ್ಲ, ನಾನು ಯಾವುದು ಸಪ್ಲೈ ಕೆಲಸ ಮಾಡೂ ಇಲ್ಲ, ನಾನು ಬ್ಲ್ಯಾಕ್ ಲಿಸ್ಟು ಆಗಿಲ್ಲ.
ಹ್ಞೂ
ಎಲ್ಲ ಮೀಡಿಯಲ್ಲಿ ನಾನು ಬ್ಲ್ಯಾಕ್ ಲಿಸ್ಟೆಡ್ ಕಂಪ್ನಿ ಅಂತ ಬರ್ತಾ ಇದೆ ನಿನ್ನೆ.
ಹ್ಞೂ ಹ್ಞೂ
ಬ್ಲ್ಯಾಕ್ ಲಿಸ್ಟ್ ಎಲ್ಲಿಂದ ಆಗಿದ್ದೀನಿ ನಾನು?
ಹ್ಞೂ
ನಾನು ಸಪ್ಲೈ ಮಾಡಿಲ್ಲ ಅಂದರೆ ಬ್ಲ್ಯಾಕ್ ಲಿಸ್ಟ್ ಎಲ್ಲಿಂದ ಬರ್ತದೆ? This is a primary common sense sir. ಇದೆಲ್ಲ ಗೊತ್ತಿಲ್ಲ ಅಂದರೆ ನಮ್ಮ ಮೇಲೆ ಎಷ್ಟು ಪರಿಣಾಮ ಆಗುತ್ತೆ ಸರ್? ನಮ್ಮ ಫ್ಯಾಮಿಲೀಸ್ ಮೇಲೆ ಏನು ಪರಿಣಾಮ ಆಗುತ್ತೆ, ನಮ್ಮ ಮೇಲೆ ಏನು ಪರಿಣಾಮ ಆಗುತ್ತೆ? ನಾವು when we are genuinely working for something good of the society. ನಾನೀಗ ಎಕ್ಸ್ ನನ್ನ ಆಫೀಸ್ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀನಿ ಗುಲ್ಬರ್ಗಲ್ಲಿ. I am hiring another thirty four. ಅಂದರೆ ಡೂಯಿಂಗ್ ಬಿಸ್ನೆಸ್ is problem ಅಂದಂಗೆ ಆಯ್ತು ಸರ್ ಇದು. ನಾವು ಏನು sir, we have always respected Ashwath Narayan sir ಆಗಲಿ, ನಿಮಗೆ ನಿರಾಣಿ ಸರ್ ಆಗಲಿ, ಹೇಳ್ತೀನಿ ಸರ್, ಆ ವಿಷಯಕ್ಕೆ ಬರ್ತೀನಿ.
ಏನಕ್ಕೆ ನಿಮ್ಮನ್ನು ಟಾರ್ಗೆಟ್?
ಈಗ I I Priyank sir ಆಗಲಿ, ಎಂ ಬಿ ಪಾಟೀಲ್, ಇಷ್ಟೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಾ ಇದ್ದಾರೆ ಸ್ಟಾರ್ಟಪ್ಸ್ಗೆ, ಎಲ್ಲರೂ ಬೂಮ್ ಆಗಲಿ ಅಂತ. ಇವ್ರು ಬಂದು ಹಿಂಗೆ ಮಾಡ್ತಾರೆ ಸರ್. ಏನಕ್ಕೆ ಅಂದರೆ it is simple sir. M S I L ಅಲ್ಲಿ ಒಬ್ಬರೇ ಮಾಡ್ತಾರೆ ಇದ್ದಾರೆ ಬಿಸ್ನೆಸ್ ಫ್ರಮ್ ಲಾಂಗ್ ಟರ್ಮ್. ಅವರು ಯಾರಿಗೂ ಬರಕ್ಕೆ ಬಿಡಲ್ಲ. ಯಾವುದೇ ಡಿಪಾರ್ಟ್ಮೆಂಟ್ ಟೆಂಡರ್ ಕರೆದ್ರು ಅದನ್ನು ಹೆಂಗಾದ್ರೂ ಮಾಡಿ ಸ್ಟೇ ತರ್ತಾರೆ ಕೋರ್ಟಲ್ಲಿ ಹೋಗಿ.
He is doing monopoly. ಈ ಮೋನೋಪೊಲಿ ಮಾಡೋರಿಗೆ ನಾವು ಎಮ್ ಎಸ್ I ಎಲ್ಲಲ್ಲೂ ಪದೇ ಪದೇ ಹೋಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಎಲ್ಲರಿಗೂ ಅವಕಾಶ ಕೊಡಿ. ಈಗ ಬೇರೆ ಎಮ್ ಎಸ್ I ಅಲ್ಲಿ, ಎಮ್ ಸಿ ಅಲ್ಲಿ ಹೆಂಗೆ ಬೇರೆ ಎಲ್ಲ ಸರ್ವಿಸಸ್ಗೂ ಹತ್ತತ್ತು ಇಪ್ಪತ್ತು ಇಪ್ಪತ್ತು ವೆಂಡರ್ಸ್ ಇರ್ತಾರೆ. ಇಲ್ಲಿ ಯಾಕೆ ಒಬ್ಬರೇ ವೆಂಡರ್ ಇದ್ದಾರೆ ಇಷ್ಟು ದಿವಸದಿಂದ? ಅದು ಯಾಕೆ ಆ ಪ್ರಾಸೆಸ್ ಇದೆ, ಒಬ್ಬರನ್ನೇ ಸೆಲೆಕ್ಟ್ ಮಾಡೋಂಥ ಪ್ರಾಸೆಸ್ಸು?
ರೂಲ್ಸ್ ಏನು ಹೇಳುತ್ತೆ?
ರೂಲ್ಸ್ ಏನಿಲ್ಲ ಸರ್. ರೂಲ್ಸ್ ಏನು M they are private entities sir. ಈಗ M S I L, M C A, they can define their rules sir. But we are in democratic country sir. ಎಲ್ಲರಿಗೂ ಆಪ್ಷನ್ ಸಿಗಬೇಕು. ಒಬ್ಬರೇ ಎಷ್ಟು ದಿವಸ ಅಂತ ಮೊನೋಪೊಲಿ ಮಾಡ್ತಾರೆ ಅಂದರೆ, ಪ್ಲಸ್ ಯಾವುದೇ ಡಿಪಾರ್ಟ್ಮೆಂಟ್ ಟೆಂಡರ್ ಕರೆದ್ರೆ ಅಲ್ಲಿ ಪಾರ್ಟಿಸಿಪೇಟು ಮಾಡೋಕ್ಕೆ ಬರಲ್ಲ. ಈ ಥರ ಥ್ರೆಟ್ನಿಂಗ್ಸ್ ಕೊಡ್ತಾರೆ, ಈ ಥರ ಈ ಹೀಗೆ ಡಿಫೆಮೇಟ್ರಿ ಆ್ಯಕ್ಟ್ ಮಾಡ್ತಾರೆ ನಮ್ಮಂಥವ್ರ ಮೇಲೆ. ಅಂದರೆ ನಾವು ಹೆಂಗೆ ಬಿಸ್ನೆಸ್ ಹೆಂಗೆ ಸಸ್ಟೈನ್ ಮಾಡೋಕ್ಕಾಗುತ್ತೆ? ಬಿಸ್ನೆಸ್ಗಳು ಮಾಡೋಕ್ಕೆ ಹೆಂಗಾಗುತ್ತೆ?
ನಿಮ್ಮ ಮೇಲಿರೋ ಅಲಿಗೇಷನ್ಸ್ ಎಲ್ಲ ಫಾಲ್ಸ್.
ಆಲ್ ಸರ್, ಇಲ್ಲೇ ಇದೆಲ್ಲ fact. I am talking fact bits. First ಅವ್ರು ಹೇಳಿರೋದು ನನ್ನ ಕಂಪ್ನಿ ಬ್ಲ್ಯಾಕ್ ಲಿಸ್ಟ್ ಆಗಿದೆ ಅಂತ. ಅದಕ್ಕೆ ಸಪ್ಲೈ ಏನಾದರೂ ಮಾಡಿದರೆ ಬ್ಲ್ಯಾಕ್ ಲಿಸ್ಟ್ ಆಗಬೇಕಾ ಸರ್? ಕೆಲಸ ಮಾಡಲಾರ್ದೆ ರಿಸಲ್ಟ್ ಬರುತ್ತೆ.
ಹ್ಞೂ
So there is no baseless sir.
ಏನಕ್ಕೆ ಏನಕ್ಕೆ ನಿಮ್ಮ ಮೇಲೆ baseless ಅದು?
It is I feel it is a paid P R sir.
Okay.
ಮತ್ತೇನಿದೆ sir, it is ಮತ್ತೆ ಅವ್ರು ಸರ್ ಹೇಳ್ತಾರೆ ಇಷ್ಟು ಲೆಟರ್ಸ್ ಕಳ್ಸಿದ್ದೀನಿ ನಾನು ಅಂತ. ಆ ಲೆಟರ್ಸು ಡಿಪಾರ್ಟ್ಮೆಂಟಿಗೆ ಕಳಿಸಿದಾಗ ಅದನ್ನು ಯಾರು ಹೋಗಿ ಹ್ಯಾಂಡ್ ಓವರ್ ಮಾಡಿದಾರಂತೆ ಮೀಡಿಯಾದವರು, ಗೌರ್ಮೆಂಟ್ ಅಫಿಷಿಯಲ್ಸ್ ಡಿಸ್ಕವರ್ ಮಾಡಲಿ ಸರ್.
ಹಾಂ,
ನಮ್ಮಂಥವ್ರ ಪ್ರೊಟೆಕ್ಷನ್ಗೆ ಬರ್ಬೇಕು ಸರ್. ಈಗ ಗೌರ್ಮೆಂಟ್ ಬರಬೇಕು, ನಮಗೆ ಪ್ರೊಟೆಕ್ಟ್ ಮಾಡ್ಬೇಕು sir. Who is doing trying to do in a legal business. ನಮ್ಮಂಥವ್ರಿಗೆ ತುಳಿ ತುಳಿ ತುಳಿಯಂಥ ಪರಿಸ್ಥಿತಿಯಲ್ಲಿ ನಮ್ಗೆ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಾವು ಹೆಂಗೆ ಹೆಂಗೆ ಬೇರೆ ಕಂಪ್ನೀಸ್ ಬರುತ್ತೆ ಸರ್ ಮುಂದೆ?
ಓಕೆ. ಈಗ ನಿಮ್ಮ ಡಿಮ್ಯಾಂಡ್ ಏನು ಸರ್ ಈಗ?
ನಮ್ಮ ಡಿಮಾಂಡ್ ಏನಿಲ್ಲ ಸರ್. ನಾವು ಲೀಗಲ್ ಫೈಟ್ ಮಾಡ್ತಾ ಇದೀವಿ. ಈಗ ಪ್ರಿನ್ಸಿಪಲ್ ಸೆಕ್ರೆಟರಿ, ಅಪಿಲೇಟ್ ಅಥಾರಿಟಿ ಇದ್ದಾರೆ, ಟೆಂಡರ್ ರೀಟೆಂಡರ್ಗೆ ಅವ್ರು ಆರ್ಡರ್ ಮಾಡಿದ್ದಾರೆ. ನಾವು ಹೈಕೋರ್ಟಲ್ಲಿ ಅದನ್ನು we have filed. But ಈಗ ವೆಕೇಶನ್ ಇದೆ, ಲಿಸ್ಟ್ ಆಗ್ತಾ ಇಲ್ಲ case. We are fighting it legally. It legal things will take legal course. But sir ಬಂದು ಈ ಥರ ನಮ್ಮ ಕಂಪ್ನಿ ಬ್ಲ್ಯಾಕ್ ಲಿಸ್ಟ್ ಆಗಿದೆ, ನಾವು ಬೆಳೀತಕ್ಕಂಥ ಕಂಪ್ನಿ ಸರ್, ನಮ್ಗೆ ಹಿಂಗೆ ಹಾಕಿ ಈ ಥರ ಹೇಳಿದ್ರೆ ನಮ್ಮ ಕ್ಲೈಂಟ್ ಬೇಸ್, ನಂದೆಲ್ಲ private client base, I work with all reputed companies in India. ಅವ್ರು ನಂದೊಂದು ಏನು ಪರಿಣಾಮ ಆಗುತ್ತೆ ಸರ್ ನಮ್ಮ business? We are into events, we are into services. ನಮ್ಮ ಸ್ವಂತ ಇವೆಂಟ್ಸ್ ಮಾಡ್ತೀವಿ ನಾವು. We are into trainings, we are into skill development. ಇದೆಲ್ಲ ಮಾಡುವಾಗ ನಮಗೆ ಹೆಂಗೆ
ನಿಮ್ಮ ಪರಿಚಯ?
ಸರ್? ನನ್ನ ಹೆಸರು ವೆಂಕಟರೆಡ್ಡಿ ಪಾಟೀಲ್ ಅಂತ. ಮತ್ತೆ ಇನ್ನೊಂದು ಅಲಿಗೇಷನ್ ಮಾಡಿದ್ದಾರೆ, ನಾನು ಮಿನಿಸ್ಟ್ರಿಗೆ ಸಂಬಂಧಿಕ ಅಂತ. I belong to Sedam sir. ಹಂಗಂತಂದ್ರೆ ಸಂಬಂಧಿಕ ಆಗಲ್ಲ. ಆ್ಯಂಡ್ ನನ್ನ ಹೆಸರಲ್ಲಿ ಪಾಟೀಲ್ ಇದೆ ಅಂದರೆ ರಿಲೇಟಿವ್ಸ್ ಆಗ್ಬಿಡೋದು. It is just like ಏನೋ ಶರಣ್ ಪ್ರಕಾಶ್ ಪಾಟೀಲ್ ಸರ್ ನನಗೆಲ್ಲ ಫೇವರ್ ಮಾಡಿದ್ದಾರೆ ಅಂತ ಆ ಥರ.
ಯಾವ ಮಿನಿಸ್ಟ್ರು?
It is all baseless things.
ನಿಮಗೆ ರಿಲೇಟಿವ್ ಏನು?
ನಮ್ಮ ರಿಲೇಟಿವ್ ಅಲ್ಲ sir, I belong to his constituency.
Okay.